ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತೊಂದು ಸಣ್ಣ ಕತೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ಬಳಿಕ ಆ ಕಥೆಯ ಒಂದು ಅರ್ಥ, ಈಗಿನ ಸನ್ನಿವೇಶಕ್ಕೆ ಯಾವ ರೀತಿ ಆ ಕತೆ ಹೊಂದಾಣಿಕೆ ಆಗ್ತದೆ ಅಂತ ವಿವರಿಸಿ ಹೇಳ್ತೇನೆ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಬನ್ನಿ. ಅದೊಂದು ವಿಶಾಲವಾದ ಊರು. ಆ ಊರಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೂ ಕೂಡ ಅಲ್ಲೊಂದು ಸಮಸ್ಯೆ ಎದುರಾಯಿತು. ಹಳ್ಳಿಯ ಜನರಿಗೆ ಬಹಳಷ್ಟು ಕಷ್ಟಕರವಾದ ಸಮಸ್ಯೆ. ಯಾಕೆಂದ್ರೆ ಆ ಹಳ್ಳಿಯ ಜನ ಕೃಷಿಯನ್ನೇ ನಂಬಿ ಜೀವನ ಮಾಡ್ತಾ ಇದ್ರು. ಅಡಿಕೆ, ಕಂಗು, ತೆಂಗು, ಅದೇ ರೀತಿ ಹೊಲ ವ್ಯವಸಾಯ, ಅದೇ ರೀತಿ ತರಕಾರಿ ಮಾಡುದು, ಇಂತಹ ಎಲ್ಲ ರೀತಿಯ ಒಂದು ವ್ಯವಸಾಯವನ್ನೇ ನಂಬಿ ಜೀವನ ನಡೆಸ್ತಿದ್ದಂತಹ ಹಳ್ಳಿಯ ಜನಕ್ಕೆ ಒಂದು ಬಹುದೊಡ್ಡ ಸಂಕಷ್ಟ ಏನಂದ್ರೆ ಕೋತಿಗಳ ಹಾವಳಿ, ಅಂದ್ರೆ ಮಂಗಗಳ ಹಾವಳಿ ಶುರುವಾಯಿತು. ಎಲ್ಲಿಂದಲೋ ಬಂದ ಮಂಗಗಳ ಗುಂಪು ಅಲ್ಲಿ ಮರಿ ಇಟ್ಟು ಸಂತಾನೋತ್ಪತ್ತಿ ಮಾಡಿ ಬಹಳಷ್ಟು, ಅಂದ್ರೆ ಇಡೀ ಹಳ್ಳಿಯೇ ಜನಸಂಖ್ಯೆಗಿಂತ ಜಾಸ್ತಿ ಮಂಗಗಳ ಸಂಖ್ಯೆ ಆಗತೊಡಗಿತು. ಇದರಿಂದ ಜನರಿಗೆ ಬಹಳಷ್ಟು ಸಮಸ್ಯೆ ಆಗತೊಡಗಿತು. ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗತೊಡಗಿತು. ಯಾವುದೇ ಒಂದು ತರಕಾರಿ ಮಾಡುವಾಗಿಲ್ಲ, ಯಾವುದೇ ರೀತಿಯ ಈ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಇಲ್ಲ, ಅದೇ ರೀತಿ ಹಲಸಿನದ್ದು, ಮಾವು, ಯಾವುದೇ ಕೃಷಿಗೂ ಕೂಡ ಈ ಮಂಗಗಳು ಆಸ್ಪದ ಕೊಡ್ತಾ ಇರಲಿಲ್ಲ. ಯಾಕೆಂದ್ರೆ ಎಲ್ಲವನ್ನೂ ತಿಂದು ಮುಗಿಸ್ತಾ ಇದ್ವು. ಬಾಕಿ ಉಳಿದಿದ್ದನ್ನು ಅವುಗಳ ಹೊಟ್ಟೆ ತುಂಬಿದ ಮೇಲೆ ಅದನ್ನು ಹಾಳು ಮಾಡ್ತಾ ಇದ್ದವು. ಈ ಸಮಸ್ಯೆಯಿಂದ ಮುಕ್ತಿಯನ್ನು ಕಾಣಲು ಹಲವಾರು ರೀತಿ ಜನರು ಪ್ರಯತ್ನಿಸಿದರು. ಯಾವುದೆಲ್ಲ ರೀತಿಯಲ್ಲಿ ಸಾಧ್ಯ ಇದೆಯೋ ಅದೇ ರೀತಿ ಪ್ರಯತ್ನಿಸಿದ್ರು. ಆದ್ರೂ ಕೂಡ ಅದನ್ನು ಕೊಲ್ಲಲು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ರು. ಯಾಕೆಂದ್ರೆ ಒಂದು ಕಡೆ ಸರ್ಕಾರದ ಭಯ, ಮತ್ತೊಂದು ಕಡೆ ವನ್ಯಜೀವಿ ಹತ್ಯೆ ಮಾಡಿದ್ರೆ ಏನೆಲ್ಲ ಆಗ್ತದೆ ಅಂತ ಅಲ್ಲಿಯ ಜನರಿಗೆ ಆ ತಿಳುವಳಿಕೆ ಇದ್ದ ಕಾರಣ ಜನರು ಕೊಲ್ಲಲು ಹಿಂದೇಟು ಹಾಕ್ತಾ ಇದ್ರು. ಹಲವಾರು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು, ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಆದ್ರೂ ಕೂಡ ಕೊನೆಗೊಂದು ದಿನ ಆ ಹಲ್ಲಿಗೆ ಒಬ್ಬ ಬಂದ. ಒಬ್ಬ ಬಂದು ಹೇಳಿದ, ಎಲ್ಲ ಊರಿನ ಜನರನ್ನು ಒಟ್ಟುಗೂಡಿಸಿ ಹೇಳಿದ, ಸ್ನೇಹಿತರೆ, ನಿಮ್ಮ ಕಷ್ಟ ನನ್ನ ಕಷ್ಟ, ಅದರಿಂದ ನಾನು ಮಂಗಗಳನ್ನು ಹಿಡಿಯುವ ಕೆಲಸ ಮಾಡ್ತೇನೆ, ಜೊತೆಗೆ ಒಂದು ಮಂಗಕ್ಕೆ ನೂರು ರೂಪಾಯಿಯಾಗಿ ಹಣ ಕೂಡ ನಿಮಗೆ ಕೊಡ್ತೇನೆ ಅಂತ ಹೇಳಿದ. ಇದನ್ನು ಕೇಳಿದ ಹಳ್ಳಿಯ ಜನರಿಗೆ ಬಹಳಷ್ಟು ಆಶ್ಚರ್ಯ ಆಯಿತು. ಇದೆಂತ ಹೀಗೆ, ಈ ರೀತಿಯ ಸನ್ನಿವೇಶ ನಾವು ಇದುವರೆಗೆ ನೋಡ್ಲೇ ಇಲ್ಲ. ಬೇಕಾದ್ರೆ ನಾವೇ ಹಣ ಕೊಡಲು ತಯಾರಿದ್ದೆವು, ಆದ್ರೂ ಕೂಡ ಈ ವ್ಯಕ್ತಿ ನಮ್ಗೆ ನೂರು ರೂಪಾಯಿ ಒಂದು ಮಂಗಕ್ಕೆ ಕೊಡ್ತೇವೆ ಅಂತ ಹೇಳುವಾಗ ಆ ಅದು ಹೇಗೆ ಅಂತ ಕೇಳಿದ್ರು. ನೀವು ನೂರು ರೂಪಾಯಿ ಕೊಡ್ತೀರಿ ಹೌದು, ಅದರದ್ದೊಂದು ಯಾವ ರೀತಿ ಎಲ್ಲ ಇದೆಲ್ಲ ಮಾಡ್ತೀರಿ, ಯಾವ ರೀತಿ ಬೇಟೆ ಆಡ್ತೀರಿ? ಅದಕ್ಕೆ ಆ ವ್ಯಕ್ತಿ ಹೇಳಿದ್ರು, ಇಲ್ಲ ಇಲ್ಲ, ನಾನು ಬೇಟೆ ಆಡುವುದಿಲ್ಲ, ನಾನು ಒಂದೇ ಒಂದು ಮಂಗವನ್ನು ಬೇಟೆ ಆಡುವುದಿಲ್ಲ, ಆದ್ರೆ ನೀವು ಮಂಗವನ್ನು ಹಿಡಿದು ನನಗೆ ಕೊಡ್ಬೇಕು, ಒಂದು ಮಂಗಕ್ಕೆ ನೂರು ರೂಪಾಯಿ ತರ ನಾನು ನಿಮ್ಗೆ ಕೊಡ್ತೇನೆ, ನಾನು ಈ ಹಳ್ಳಿಯಲ್ಲಿ ಇರ್ತೇನೆ, ಇಲ್ಲೇ ಇರ್ತೇನೆ ಅಂತ ಹೇಳಿದಾಗ ಹಳ್ಳಿಯ ಜನರಿಗೆ ಒಂಥರ ಆಲೋಚನೆ ಮಾಡಿದ್ರು. ನಂತರ ಬಹಳಷ್ಟು ಖುಷಿ ಆಯ್ತು. ಒಂದು ಕಡೆ ಮಂಗಗಳ ಉಪಟಳ ಕೂಡ ಕಡಿಮೆ ಆಯ್ತು, ಮತ್ತೊಂದು ಕಡೆ ಇವರಿಗೆ ಹಣವೂ ಕೂಡ ಸಿಗ್ತದೆ. ಇಂತಹ ಸನ್ನಿವೇಶವನ್ನು ಅಥವಾ ಇಂತಹ ಒಂದು ಅವಕಾಶವನ್ನು ಅಲ್ಲಿಯ ಜನರು ಬಿಡಲು ತಯಾರಿರಲಿಲ್ಲ. ಆ ಕಾರಣದಿಂದ ಅಲ್ಲಿಯ ಜನರು ಕೂಡಲೇ ಎಲ್ಲರೂ ಕೂಡ ಒಟ್ಟಾಗಿ ಒಪ್ಪಿದ್ರು. ಒಪ್ಪಿ ಆ ಬಳಿಕ ಮಂಗಗಳ ಇವರು ಹಿಡಿಯುವ ಒಂದು ಕೆಲಸ ಪ್ರಾರಂಭ ಆಯಿತು. ಈ ವ್ಯಕ್ತಿ ಕೂಡ ತನ್ನ ಸಹಾಯಕರೊಂದಿಗೆ ಸೇರಿ ಒಂದು ದೊಡ್ಡದಾದ ಒಂದು ಈ ಬೇಲಿಯನ್ನು ನಿರ್ಮಿಸಿದ್ರು. ಬೇಲಿ ಅಂದ್ರೆ ಫುಲ್ಲು ಬಂದಾದ ಬೇಲಿ, ಒಂಥರ ಪಂಜರದ ತರ. ಅದರೊಳಗೆ ಮಂಗ ಹಾಕಿದ್ರೆ ಮತ್ತೆ ಮಂಗ ಆಚೆ ಈಚೆ ಹೋಗ್ಲಿಕ್ಕಿಲ್ಲ. ಬೇಕಾದಷ್ಟು ವಿಶಾಲವಾದ ಜಾಗ ಕೂಡ ಇತ್ತು. ಅಲ್ಲಿಯ ಜನ ಕೂಡ ಮಂಗವನ್ನು ಹಿಡಿಯುವುದರಲ್ಲಿ ನಿರತರಾದರು. ಎಲ್ಲರೂ ಕೂಡ ಪ್ರತಿಯೊಬ್ಬರು ಒಂದೊಂದು ಒಂದೊಂದೊಂದು ಮಂಗ ತಂದು ದಿನಕ್ಕೆ ಸಾವಿರಾರು ಮಂಗಗಳು ಅಲ್ಲಿ ಸ್ಟಾಕ್ ಆಗತೊಡಗಿದವು. ಈ ಜನರು ನೂರು ರೂಪಾಯಿ ತಗೊಂಡದ್ದು ಬಹಳ ಖುಷಿಯಿಂದ ಮನೆಗೆ ಹಿಡ್ಕೊಂಡು ಹೋಗ್ತಿದ್ರು. ಒಬ್ಬೊಬ್ರು ದಿನಕ್ಕೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ದುಡಿತೊಡಗಿದ್ರು. ಜನರು ಕೂಡ ಬಹಳಷ್ಟು ಖುಷಿ. ಈ ಈ ಮಧ್ಯೆ ಮಂಗಗಳ ಸಂಖ್ಯೆ ಕೂಡ ಕಡಿಮೆ ಆಯಿತು, ಮಂಗಗಳ ಹಾವಳಿ ಕೂಡ ಕಡಿಮೆ ಆಗತೊಡಗಿತು. ಇಲ್ಲಿಗೆ ಮಂಗಗಳ ಸಂಖ್ಯೆ ಕಡಿಮೆಯಾದಾಗ ಆ ವ್ಯಕ್ತಿ ಹೇಳಿದ್ರು, ಒಂದು ಮಂಗಕ್ಕೆ ನೂರ ಐವತ್ತು ರೂಪಾಯಿ ನಾನು ಕೊಡ್ತೇನೆ, ಯಾರಾದ್ರೂ ಮಂಗ ಇದ್ರೆ ತಂದು ಕೊಡಿ ನನ್ಗೆ ಅಂತ. ಮತ್ತೆ ಜನಗಳು ಮತ್ತಷ್ಟು ಹುಡುಕಿದ್ರು, ಕಾಡಿಗೆ ಹೋಗಿ ಹುಡುಕಿದ್ರು, ಎಲ್ಲ ಕಡೆ ಹುಡುಕಿ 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 ಇದ್ದವದ್ದ ಮಂಗವನ್ನೆಲ್ಲ ತಂದು ಆ ವ್ಯಕ್ತಿಗೆ ಒಪ್ಪಿಸಿದ್ರು. ಕೊನೆಗೆ ಒಂದು ದಿನ ಆ ವ್ಯಕ್ತಿ ತನ್ನ ಊರಿಗೆ ಹೋದ್ರು. ಊರಿಗೆ ಹೋಗುವಾಗ ಈ ಸಹಾಯಕ್ಕೆ ಒಬ್ಬ ವ್ಯಕ್ತಿ ಇರ್ತಾನೆ. ಯಾವಾಗ್ಲೂ ಯಾವುದೇ ಒಂದು ಬಿಸ್ನೆಸ್ ಮಾಡುವಾಗ ಒಬ್ಬರೇ ಇರುವುದಿಲ್ಲ, ಮತ್ತೊಬ್ರು ಯಾರಾದ್ರೂ ಇರ್ತಾರೆ, ಒಬ್ಬ ಕೆಲಸದವರು ಇರ್ತಾರೆ ಅಥವಾ ಸಹಾಯಕರು ಇರ್ತಾರೆ. ಈ ರೀತಿ ಇರುವಾಗ ಒಬ್ಬ ಸಹಾಯಕ ಅಂದ್ರೆ ಕೆಲಸ ಅಸಿಸ್ಟೆಂಟ್ ಅಂತ ಹೇಳ್ಬಹುದು, ಆ ವ್ಯಕ್ತಿ ಅಲ್ಲಿದ್ರು. ಆ ವ್ಯಕ್ತಿ ಅಲ್ಲಿಯ ಒಬ್ಬ ವ್ಯಕ್ತಿಯನ್ನು ಕರೆದು ಹೇಳಿದ್ರು, ನೋಡು, ಇನ್ನು ಇವರು ಊರಿಗೆ ಹೋಗಿದ್ದಾರೆ, ಪೇಟೆಗೆ ಹೋಗಿದ್ದಾರೆ ನಮ್ಮ ಬಾಸ್, ಅವರು ವಾಪಸ್ ಬರುವಾಗ ಮಂಗಗಳು ಇಲ್ಲಿಲ್ಲ, ಅವರು ಒಂದು ಮಂಗಕ್ಕೆ ಸಾವಿರ ರೂಪಾಯಿ ಕೂಡ ಕೊಡಲು ತಯಾರಾಗಿದ್ದಾರೆ, ನನ್ನ ಹತ್ರ ಕೂಡ ಹೇಳಿ ಹೋಗಿದ್ದಾರೆ, ಮಂಗಗಳ ಸಂಖ್ಯೆ ಬರುವುದು ಕಡಿಮೆ ಆದ್ರೆ ಒಂದು ಮಂಗಕ್ಕೆ ಸಾವಿರ ರೂಪಾಯಿ ನಾನು ಪೇಟೆಯಿಂದ ಬಂದ ಕೂಡಲೇ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ಕಾರಣದಿಂದ ನಾನೊಂದೆರಡು ಐದು ಮಂಗವನ್ನು ನಿನ್ಗೆ ಕೊಡ್ತೇನೆ, ನನ್ಗೆ ಐನೂರು ರೂಪಾಯಿಯಾಗಿ ಕೊಡುವಂತ ಒಬ್ಬ ಅಲ್ಲಿಯ ಪರಿಚಿತ, ಅಂದ್ರೆ ಅಲ್ಲಿ ಸೇರಿ ಎಲ್ಲ ಪರಿ ಪರಿಚಯಸ್ಥರೇ ಆಗಿದ್ರು. ಆ ಕಾರಣದಿಂದ ಆ ವ್ಯಕ್ತಿಯ ಜೊತೆ ಹೇಳಿದಾಗ, ಈ ಮಾತನ್ನು ಯಾರಿಗೂ ಹೇಳ್ಬೇಡ, ನಿನ್ನಲ್ಲೇ ಇರ್ಲಿ ಅಂತ ಆ ವ್ಯಕ್ತಿ ಹತ್ರ ಈ ಅಸಿಸ್ಟೆಂಟ್ ಹೇಳಿದಾಗ ಆ ವ್ಯಕ್ತಿಗೂ ಕೂಡ ತುಂಬಾ ಆಲೋಚನೆ ಮಾಡಿ ಮತ್ತೆ ಆಲೋಚನೆ, ಹೌದು, ಒಂದು ಮಂಗಕ್ಕೆ ಐನೂರು ರೂಪಾಯಿ ಕೊಟ್ರೆ ಖಂಡಿತವಾಗಿಯೂ ನನಗೆ ಲಾಭ ಇದೆ ಅಂತ ಆಲೋಚನೆ ಮಾಡಿ ಆ ವ್ಯಕ್ತಿ ಐದು ಮಂಗವನ್ನು ತೆಗೆದುಕೊಂಡು ಮನೆಯಲ್ಲಿಟ್ರು. ಹೀಗೆ ಅವರು ಮೆಲ್ಲನೆ ತನ್ನ ಹೆಂಡತಿಯ ಜೊತೆ ಹೇಳಿದ್ರು, ಹೀಗೀಗೆ ಒಂದು ಬಿಸ್ನೆಸ್ ನಮ್ದು ಕೂಡ, ಇದರಲ್ಲಿ ನಮಗೂ ಕೂಡ ಹಣ ಆಗ್ತದೆ, ಮತ್ತೆ ಆ ಪೇಟೆಯಿಂದ ಅವರು ದೊಡ್ಡ ವ್ಯಕ್ತಿ ಬಂದ ಕೂಡಲೇ ನಾವು ಈ ಮಂಗವನ್ನು ಒಂದು ಸಾವಿರ ರೂಪಾಯಿಗೆ ಮಾರಿಬಿಡುವ ಅಂತ. ಅದಕ್ಕೆ ಹೆಂಡತಿ ಕೂಡ ಒಪ್ಪಿದ್ಲು. ಅದೇ ರೀತಿ ಆ ಹೆಂಗಸರ ಬಾಯಿಂದ ಮತ್ತೊಂದು ಮನೆಗೆ ವಾಪಸ್ ನ್ಯೂಸ್ ಹೋಯ್ತು. ಆ ವ್ಯಕ್ತಿ ಮೆಲ್ಲನೆ ಇವರಿಗೆ ಅರಿವಿಲ್ಲದಂತೆ ಆ ವ್ಯಕ್ತಿಯನ್ನು, ಅಲ್ಲಿ ಅಸಿಸ್ಟೆಂಟ್ ಇದ್ದಾರಲ್ಲ, ಅವರನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರು. ಕಾಂಟ್ಯಾಕ್ಟ್ ಮಾಡಿ ವಾಪಸ್ ಅವರಿಗೆ ಹೀಗೆ ಡೀಲ್ ಆಗಿ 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 ಅಲ್ಲಿ ಅವರ ಬೋನಿನಲ್ಲಿದ್ದ ಎಲ್ಲ ಮಂಗಗಳು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಮಂಗಗಳು ಪ್ರತಿ ಒಂದು ಕೂಡ ಐನೂರು ರೂಪಾಯಿಯಾಗಿ ಸೇಲ್ ಆಯಿತು. ಐನೂರು ರೂಪಾಯಿಗೆ ಸೇಲ್ ಆದ ಕೂಡಲೇ ಮರುದಿನ ಕೆಲವೊಬ್ರು ಇನ್ನು ಮಂಗ ಇದೆಯಾ ನೋಡ್ಲಿಕ್ಕೆ ಹೋಗುವಾಗ ಅಲ್ಲಿ ಅಸಿಸ್ಟೆಂಟ್ ಕೂಡ ಇರಲಿಲ್ಲ.
ಅಲ್ಲಿ ಬಾಸ್ ಕೂಡ ಇಲ್ಲ, ಅಸಿಸ್ಟೆಂಟ್ ಕೂಡ ಇಲ್ಲ. ಆ ರೀತಿಯ ಪರಿಸ್ಥಿತಿಯಾಗಿತ್ತು. ಸಮಸ್ಯೆ ನಿವಾರಣೆಯಾಗಿತ್ತು. ಈಗ ಎಲ್ಲರ ಮನೆಯಲ್ಲೂ ಮಂಗಗಳ ರಾಶಿಯೇ ತುಂಬಿಕೊಂಡಿತ್ತು. ಅಂದ್ರೆ ಸ್ನೇಹಿತರೆ, ಈ ಕಥೆಯ ಯಾವ ರೀತಿ ಅಂದ್ರೆ, ಕೆಲವೊಂದು ರೀತಿಯಲ್ಲಿ ನಮಗೂ ಕೂಡ ಇಂತಹ ಪರಿಸ್ಥಿತಿ ಎದುರಾಗ್ತದೆ. ನಾವು ಕೂಡ ಇಂತಹ ಪರಿಸ್ಥಿತಿಯಲ್ಲಿ ಇರುತ್ತೇವೆ. ಇಲ್ಲಿ ಮಂಗ ಅಂದ್ರೆ ಸಮಸ್ಯೆ. ಹ್ಮ್ ಅದೇ ರೀತಿ ಆ ವ್ಯಕ್ತಿ ಬಾಸ್ ಇದ್ದಾನಲ್ಲ, ಒಬ್ಬ ಪೇಟೆಯಿಂದ ಬಂದವ, ಅವನು ನಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡ್ತೇನೆ ಅಂತ ಹೇಳಿಕೊಂಡು ಬಂದು ನಮ್ಮನ್ನೇ ಮಂಗ ಮಾಡುವವ. ಅದೇ ರೀತಿ ನಾವು ಹೇಗಂತ ಗೊತ್ತುಂಟಲ್ಲ, ಅದೇ ರೀತಿ ಪ್ರತಿಯೊಂದು ವಿಷಯದಲ್ಲಿ ಮೂರ್ಖರಾಗ್ತಾ ಇರ್ತೇವೆ. ಇದೇ ರೀತಿಯಾಗಿದೆ ನಮ್ಮನ್ನು ರಾಜಕಾರಣಿಗಳು ಮೂರ್ಖರನ್ನಾಗಿಸುವುದು ಇದೇ ರೀತಿಯಾಗಿದೆ. ಪ್ರತಿಯೊಂದು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ನಮಗೇನಾದ್ರೂ ಸ್ವಲ್ಪ ಕೊಡ್ತಾರೆ, ಆ ಬಳಿಕ ನಮ್ಮಲ್ಲೇ ಅದರ ದುಪ್ಪಟ್ಟಲ್ಲ, ಎಷ್ಟೋ ನಾಲ್ಕು ಪಟ್ಟು ಅದರಿಂದ ನಮ್ಮಿಂದಲೇ ಬಾಚಿಕೊಂಡು ಆ ಬಳಿಕ ಮೌನಕ್ಕೆ ಶರಣಾಗ್ತಾರೆ ಅಥವಾ ಎಸ್ಕೇಪ್ ಆಗ್ತಾರೆ ಅಥವಾ ನಮ್ಮ ಸಂಪರ್ಕಕ್ಕೆ ಸಿಗುವುದೇ ಇಲ್ಲ. ಇಂತಹದೇ ರೀತಿ ಪ್ರತಿಯೊಂದು ವಿಷಯದಲ್ಲಿಯೂ, ಅದರಲ್ಲಿಯೂ ನಮ್ಮ ಈ ಭಾರತದಲ್ಲಿ ಆಗಿರಲಿ ಅಥವಾ ಬೇರೆ ರಾಜಕೀಯ ವಿಷಯದಲ್ಲಿ ನಮ್ಮ ಭಾರತದಲ್ಲಿ ಇದೇ ರೀತಿಯಾಗಿದೆ ಜನರನ್ನು ಯಾಮಾರಿಸಿದ್ದು. ಪ್ರತಿ ಒಂದು ವಿಷಯದಲ್ಲೂ ಜನರನ್ನು ಯಾಮಾರಿಸಿದ್ದೇ ಈ ಮಂಗನ ಕತೆ ಇದೆಯಲ್ಲ, ಅದೇ ರೀತಿಯಾಗಿದೆ. ಎಲ್ಲ ಕಡೆಗಳಲ್ಲೂ ಪ್ರತಿಯೊಂದು ವಿಭಾಗದಲ್ಲೂ ನಾವು ಮತದಾರರಾಗಿರ್ಲಿ ಅಥವಾ ಸಾಮಾನ್ಯ ಜನತೆ, ಭಾರತದ ಪ್ರಜೆ, ನಾವು ಪ್ರಜೆಗಳು ಪ್ರಜೆಗಳು ಪ್ರತಿಯೊಂದು ಇದೇ ರೀತಿ ಮೂರ್ಖರಾಗ್ತಾ ಇದ್ದೀವಿ. ಮೂರ್ಖರನ್ನಾಗಿಸುವವರು ನಮ್ಮನ್ನು ಪ್ರತಿ ಬಾರಿಯೂ ಮೂರ್ಖರನ್ನಾಗಿಸುತ್ತಲೇ ಇರ್ತಾರೆ. ಇದೇ ರೀತಿ ಸಮಸ್ಯೆ ಅಂದ್ರೆ ಒಂದು ಮಂಗನ ರೀತಿ ಬಂದ ಸಮಸ್ಯೆ, ನಾವೇ ನಮ್ಮ ಸಮಸ್ಯೆಯನ್ನು ವಾಪಸ್ ಒಮ್ಮೆ ನಿವಾರಿಸ್ತೇವೆ, ಆ ಬಳಿಕ ನಾವೇ ಮತ್ತೆ ವಾಪಸ್ ಅದೇ ಸಮಸ್ಯೆಯನ್ನು ನಾವು ನಾವೇ ತಂದುಕೊಳ್ತೇವೆ ತಂದುಕೊಳ್ತೇವೆ. ಅಂತಹದ್ದೇ ಪರಿಸ್ಥಿತಿಯಾಗಿದೆ ಈ ಕಥೆಯ ಒಂದು ನೀತಿ. ಅದೇ ರೀತಿ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ನಾವು ಮೂರ್ಖರಾಗುವುದಕ್ಕಿಂತ ಮುಂಚೆ ಒಂದು ಸಲ ಆಲೋಚನೆ ಮಾಡಿದ್ರೆ, ಇನ್ನು ಕೂಡ ಇಂತಹ ಹಲವಾರು ರೀತಿಯ ಒಂದು ನೀತಿ ಕಥೆಗಳನ್ನು ಕೂಡ ನಿಮಗೆ ಹೇಳ್ತಾ ಇರ್ತೇನೆ ನಾನು. ಆದ್ರೆ ಕೂಡ ಇದು ಫಸ್ಟ್ ಟೈಮ್ ಆದ ಕಾರಣ ಇಂತಹ ಕಥೆಗಳು ಕೆಲವೊಂದು ರೀತಿಯಲ್ಲಿ ನಾವು ವಿವಿಧ ಆ್ಯಂಗಲ್ಗಳಲ್ಲಿ ಆಲೋಚನೆ ಮಾಡಿದ್ರೆ ಖಂಡಿತವಾಗಿಯೂ ಒಂದು ಕಡೆ ನಮ್ಮ ದೇಶವನ್ನು ಒಂದು ಸುಂದರವಾಗಿ ಕಟ್ಟಬಹುದು. ಪ್ರತಿಯೊಂದು ಯಾವ ರೀತಿ ಅಂದ್ರೆ ಪ್ರತಿಯೊಂದು ರೀತಿಯಲ್ಲಿ ನಾವು ಮೂರ್ಖರಾಗುವುದು ಹೀಗೇ ಆಗಿದೆ. ಅದೇ ರೀತಿ ನಾವಂದ್ರೆ ಮೂರ್ಖರು ಅಂತ ಹೇಳುವುದಲ್ಲ, ಪ್ರತಿಯೊಂದು ಅಂತಹ ಸನ್ನಿವೇಶಗಳು ಸೃಷ್ಟಿಯಾಗ್ತದೆ. ನಾವು ಆಲೋಚನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತೇವೆ. ಹಣದ ಬರದಲ್ಲಿ ಅಥವಾ ಆಮಿಷಗಳ ಅಡ್ಡಿಯಲ್ಲಿ ಒಂದು ಆಲೋಚನಾ ಶಕ್ತಿಯನ್ನೇ ಕಳೆದುಕೊಳ್ತೇವೆ. ನಾವೊಂದು ಇಂಪ್ರೂವ್ಮೆಂಟ್ ಆದ್ರೆ ಸಾಕು, ಮತ್ತೊಬ್ರು ಬೇಡ ಅಂತ ಸಸ್ಪೆನ್ಸ್ ಆಗಿ ಒಬ್ಬೊಬ್ಬರೇ ಹೋಗಿ ಹೊಂಡಕ್ಕೆ ಬೀಳುವಂತಹ ವಿಷಯ ಇದು. ಅದೇ ರೀತಿ ಸ್ನೇಹಿತರೆ, ಇನ್ನು ಮುಂದಾದ್ರೂ ಇಂತಹ ಒಂದು ಹಲವಾರು ಇಂತಹ ಘಟನೆ ಒಂದು ಎಕ್ಸಾಂಪಲ್ ಅಷ್ಟೇ, ಅದೇ ಬೇರೆ ಬೇರೆ ಆಂಗಲ್ನಲ್ಲಿ ಆಲೋಚನೆ ಮಾಡಿ ನಾವು ಇಂತಹ ವಿಷಯಗಳಿಂದ ಮೂರ್ಖರಾಗುವುದನ್ನು ತಪ್ಪಿಸೋಣ. ಅದೇ ರೀತಿ ಪ್ರತಿಯೊಂದು ಜಾತಿ ವಿಷಯ ಆಗಿರಲಿ, ಜಾತಿ ವಿಷಯ ಕೂಡ ಇದೇ ರೀತಿಯಾಗಿದೆ. ಜನರನ್ನು ಯಾಮರಿಸುವುದು, ಹಿಂದೂ ಮುಸ್ಲಿಂ ಕ್ರೈಸ್ತ ಎಂದು ವಿಭಜನೆ ಮಾಡ್ತಾ ಜನರನ್ನು ಯಾಮರಿಸುವುದು ಕೂಡ ಇದೇ ರೀತಿ ಮತ್ತೊಂದು ಕಡೆಯಲ್ಲಿ ಒಂದು ಅದೊಂದು ಕತೆ. ಆ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ಕೂಡ ನಾನು ಹೇಳ್ತೇನೆ. ಅಲ್ಲಿಯ ತನಕ ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ thank you. ಇದೇ ನನ್ನ ವಿಡಿಯೋವನ್ನು ಮೊದಲ ಬಾರಿ ಯಾರಾದರೂ ಈ ಚಾನೆಲ್ ಅನ್ನು ವೀಕ್ಷಿಸುತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.